ರೇ ಜಗದೀಶ್ ಜಗ್ಗ, ನಿಮಗೆ ಒಂದು ವಿಚಾರ ಹೇಳ್ತೀನಿ ಕೇಳು. ನೀನು ಬಿಗ್ ಬಾಸ್ ಓಟ್ ಬಂದಾಗಿಂದ, ಜೈಲ್ಗೆ ಓಟ್ ಬಂದಾಗಿಂದ, ನಿಮ್ಮ ಏರಿಯಾದಲ್ಲಿ ಹೊಡೆದಾಗಿಂದ ನಿನಗೆ ಅಸ್ತವ್ಯಸ್ತ ಆಗ್ಬಿಟ್ಟಿದೆ. ಏನೋ ಮನವರಿಕೆ ಇಲ್ದಿರಂಗೆ ನೀನು ಹುಚ್ಚಾಗ್ಬಿಟ್ಟಿದ್ಯಾ ಅನಿಸ್ತೈತೆ ನನಗೆ. ಯಾಕೋ ನನಗೆ ಗೊತ್ತಾಗ್ತಿಲ್ಲ. ನಿನ್ಗೆ ಹಾಸ್ಪಿಟ್ಲಿಗೆ ಹೋಗ್ಲಿ ತೋರಿಸ್ಕೋ. ಯಾಕೆ ಡ್ರೈವರ್ಗಳ ಮೇಲೆ ಉರಿದು ಬೀಳ್ತಾ ಇದೆಯೋ, ಏನು ಮಾಡಿಬಿಟ್ರು ಡ್ರೈವರ್ಗಳು ನಿನಗೆ ಗೊತ್ತಾಯ್ತಾ ಇಲ್ಲ. ಇವತ್ತು ಹೇಳ್ತೀನಿ ಕೇಳು, ಅವ್ರ ಶಾಪ, ಹೆಣ್ಮಕ್ಳು ಶಾಪ, ಮನೆಯವ್ರ ಶಾಪ, ಡ್ರೈವರ್ ಶಾಪ ನಿನಗೆ ನಿಮ್ಮ ಮನೆಗೆ ನಿಮ್ಮ ತಟ್ಟಲಿಲ್ಲ ಅಂದರೆ ಕೇಳು. ಯಾರಿಗೂ ಶಾಪ ಹಾಕ್ಬಾರ್ದು, ಭಗವಂತ ಮೆಚ್ಚಲ್ಲ. ಆದರೆ ನಿನಗೆ ಅವರೇ ಹೆಣ್ಣು ಮಕ್ಕಳೇ ಬಂದು ಮೆಟ್ಟಲ್ಲಿ ಹೊಡೆಯೋರ್ಗು ನೀನು ಬಿಡಬೇಡ ವೀಡಿಯೋ ಮಾಡೋದು. ಅವ್ರ ಶಾಪಗಳು ತಟ್ಟೋರ್ಗು ವೀಡಿಯೋ ಮಾಡೋದು ಬಿಡ್ಬೇಡ. ಅಷ್ಟು ಆದಷ್ಟು ಬೇಗ ಎಲ್ಲ ಡ್ರೈವರ್ಗಳು ನಿಂಗೆ ಪೂಜೆ ಮಾಡ್ತಾರೆ. ಅವ್ರ ಮನೆಯವರು ಡ್ರೈವರ್ಗಳು ಆದಷ್ಟು ಬೇಗ ಬಂದು ಪೂಜೆ ಮಾಡ್ತಾರೆ. ಅವ್ರ ಹೊಟ್ಟೆ ತುಂಬ ಉರಿಸ್ತಾ ಇದೆಯಾ, ನಿನಗೂ ಏನಾಗ್ಬೇಕು ಅದು ಕರೆಕ್ಟಾಗಿ ಆಗೇ ಆಗುತ್ತೆ. ಅದನ್ನು ನೀನು ಮುಂದಿನ ದಿನಗಳಲ್ಲಿ ನೋಡ್ತೀಯ. ಕರ್ಮ is return ಅಂತಾರೆ ಗೊತ್ತಾ, ಆದಷ್ಟು ಬೇಗ ನಿನಗೆ ಸಿಗುತ್ತೆ. ಅದೆಲ್ಲ ಏನು ವಿಷಯ ಇಲ್ಲ. ನಮ್ಮಲ್ಲಿ ಒಬ್ಬ ಮೆಂಟ್ಲು ಶುರು ಆಗ್ಬಿಟ್ಟಿದ್ದಾನೆ. ಅವನು ಬಿಗ್ ಬಾಸ್ಗೆ ಹೋಗಿ ಬಂದಾಗಿಂದನೂ ಸಾರ್ ಅಂತಿದ್ದ, ಅವ್ನಿಗೆ ಇವಾಗ ಹೋಗೋ ಬರೋ ಅನ್ನೋ ಲೆವೆಲ್ಗೆ ತಂದಿದ್ದಾನೆ. ಯಾಕಂದರೆ ಅವನು ಆಟೋ ಡ್ರೈವರ್ಗೆ ಕೊಡ್ತಾ ಇರೋ ಮಾತು, ರೆಸ್ಪೆಕ್ಟ್ ಎಲ್ಲ ನೋಡ್ತಿದ್ರೆ ಅವನಿಗೆ ನಾವು ಇನ್ನೂ ಸ್ವಲ್ಪ ಸೇರಿಸಿ ಕೊಡಬೇಕು ಅಂತ ನನಗೇನೆ ಹತ್ರ ತುಂಬಾ ಬರ್ತಿದೆ, ಹತ್ರ ತುಂಬಾ ಇದೆ. ಅಲ್ಲ ಮಿಸ್ಟರ್ ಜಗದೀಶ್, ನಿಮಗೆ ಹೇಳ್ತಾ ಇರೋದು, ನಿನ್ನ ಕಣ್ಣಿಗೆ ಬೇರೆ ಎಲ್ಲೂ ಭ್ರಷ್ಟಾಚಾರ ಕಾಣ್ತಿಲ್ವಾ? ಸ್ವಂತ ನಿನ್ನ ವೃತ್ತಿಲೇ ಭ್ರಷ್ಟಾಚಾರ ಇಲ್ವಾ? ಎಲ್ಲೂ ಕೂಡ ರಾಜಕಾರಣಿಗಳು ಭ್ರಷ್ಟಾಚಾರ ಮಾಡಿಲ್ವಾ? ಎಲ್ಲೂ ಕೂಡ ನಿನಗೆ ಕೋಟ್ಯಾಂತರ ರೂಪಾಯಿ ಲೂಟಿ ಕಾಣ್ತಾರ ಕಾಣ್ತಿಲ್ವಾ? ಬಡವ್ರ ಬಗ್ರು 10 ರೂಪಾಯಿ ದುಡಿಯೋ ಅಂತ ಆಟೋ ಚಾಲಕರ ಮೇಲೆ ನೀನು ನಿನ್ನ ಪೌರುಷನ ಬಿಡ್ತಿದ್ಯಲ್ಲ, ಯಾಕೆ? ಆಟೋ ಚಾಲಕರೇನ ಬಿಟ್ಟಿ ಗಿಟ್ಟಿ ಬಿದ್ದವ್ರ ನಿನಗೆ? ನಿನಗೆ ಕೆಪಾಸಿಟಿ ಇದೆ ಏನೋ DNA ಅಂತೀಯಲ್ಲ, ಕೆಂಪೇಗೌಡರು ವಂಶದವ್ರು ಅಂತ. ನಿನಗೆ ಕೆಪಾಸಿಟಿ ಇದ್ರೆ ನಿಜವಾಗ್ಲೂ ನೀನು ಗಂಡಸಾದ್ರೆ ಅಗ್ರಿಗೇಟರ್ ಕಂಪ್ನಿಗಳಿದೆ ಗೊತ್ತಾ, ಅಲ್ಲಿ ಹೋಗಿ ಓಲಾ, ಊಬರ್, ರ್ಯಾಪಿಡೋ ಅದು ಏನೇನೈತೆ ಅದನ್ನು ನಿಲ್ಸು. ನಿನಗೆ ತಾಕತ್ತಿದೆ ಅದನ್ನು ಮಾಡು. ಅವಾಗ ನೀನು ಒಪ್ಕೋತೀನಿ ನೀನು ಕೆಂಪೇಗೌಡರು ವಂಶಸ್ಥ ಅಂತ. ಅವ್ರ ಹೆಸ್ರು ಹೇಳೋಕ್ಕೂ ನಿನಗೆ ಲಾಯಕ್ಕಿಲ್ಲ. ಅರ್ಥ ಆಗ್ತಿದ್ಯಾ? ನೀನು ಮಾತಿಗೆ ಮುಂಚೆ ಜೈಲ್ಗೆ ಹಾಕ್ಸ್ಬಿಡ್ತೀನಿ, ಅದು ಹಾಕ್ಸ್ಬಿಡ್ತೀನಿ, ಸಂವಿಧಾನ ಅನ್ನೋದನ್ನ ಅರಿವಿದು ನೀನು ಅದೇ ಕೆಲಸದಲ್ಲಿರೋದು ನಿನ್ಗಿಂತ ಚೆನ್ನಾಗೆ ನಮ್ಗಳು ಗೊತ್ತು. ಅರ್ಥ ಆಯ್ತಾ? ಈ ನೀನು ಹೇಳ್ದೆ ಅಂದ್ಬಿಟ್ಟು ಜೈಲ್ಗೆ ಹಾಕಿಸ್ಬಿಡೋಕ್ಕೆ ಇಲ್ಲಿ ಯಾರು ಕಳ್ತನ ಮಾಡ್ತಾ ಇಲ್ಲ, ಸುಲಿಗೆ ಮಾಡ್ತಾ ಇಲ್ಲ, ಕೊಲೆ ಮಾಡಿಲ್ಲ. ಅರ್ಥ ಆಗ್ತಿದ್ಯಾ? ಅನ್ನ ತಿಂತಾ ಇರೋದು ದುಡ್ದು, ಅದನ್ನು ಪ್ರತಿದಿನ 10 ರೂಪಾಯಿ ದುಡ್ಕೊಂಡು ಹೋಗಿ ಹೆಂಡತಿ ಮಕ್ಳಿಗೆ ಅನ್ನ ಹಾಕ್ತಾ ಇರೋದು. ಕೇಳೋ, ನಿಂತರ ಯಾವುದೋ ದುಡ್ಡು ಯಾವುದೋ ಅವ್ನು ಯಾರೋ ಇದರಲ್ಲಿ ಹೆಣ್ಮಕ್ಳು ಇಟ್ಕೊಂಡು ಕೇಸ್ ಮಾಡಿಬಿಟ್ಟು ನಾನು ಅಷ್ಟೇ ಕೋಟಿ ಖರ್ಚು ಮಾಡಿದೆ, ಇದು ಕೋಟೆ DK Shivakumar Siddaramaiah ನನಗೆ ಅಷ್ಟು ಅಷ್ಟು ಕೊಟ್ಟಿಲ್ಲ, ಇದು ಕೊಟ್ಟಿಲ್ಲ, ಆದರೂ ನಾವು ಮಾಡ್ದೋ ಅಂತ ಹೇಳ್ಕೊಂಡು ನಮ್ಗೆ ಕೊಟ್ಟಿಲ್ಲ ಅಂತ ನಾಚಿಕೆ ಹೇಳ್ದೆ ಬಂದು ಮೀಡಿಯಾ ಮುಂದೆ ಹೇಳ್ಕೊಂಡಲ್ಲ, ಆ ಥರ ಅಲ್ಲಪ್ಪ. ದುಡ್ದು ಹೆಂಡತಿ ಮಕ್ಕಳನ್ನ ಸಾಕ್ತಾ ಇರೋದು ನಾವು. ಒಂದೊಂದು ರೂಪಾಯಿನ ಆಟೋ ಇಂದ ನಿಂತರ ಬೆನ್ಸು ಅದು ಇದು ತಗೊಂಡಿಲ್ಲ.
ನಿನ್ನ ದುಡ್ಡಲ್ಲಿ ಶೋಕಿ ಮಾಡಿದರೆ, ದುಡ್ದು ದುಡ್ಡಲ್ಲಿ ಶೋಕಿ ಮಾಡಿದ್ರೆ ನಿಂಗೆ ಗೊತ್ತಾಗಿರೋದು. ಇವತ್ತು ಹೇಳ್ತಾ ಇದೀನಿ ಕೇಳೋ, ಚಿಟ್ಕಿ ಹೊಡೆದು. ಇವತ್ತು ಒಬ್ಬೊಬ್ಬ ಆಟೋ ಚಾಲಕನ ಮನೆಯವರ ಕಷ್ಟ, ಕಣ್ಣೀರು, ಅವರ ಒಂದು ನೋವು ನಿನಗೆ ತಟ್ಟೆ ತಟ್ಟುತ್ತೆ ಆ ಶಾಪ. ನಿನಗೊಬ್ಬ ಮಗ ಇದ್ದಾನೆ, ಅವ್ರ ಶಾಪ ನಿನಗೆ ಯಾವುದೇ ಕಾರಣಕ್ಕೂ ಕರ್ಮ is return ತಿಳ್ಕೊಬಿಡು. ನೀನು ಜೈಲ್ಗೆ ಹಾಕ್ಸ್ತೀನಿ ಅದಾಕ್ಸ್ತೀನಿ ಅನ್ನೋಷ್ಟು ಇಲ್ಲಿ ಯಾರೋ ದಡ್ರು ಅಲ್ಲ, ನೀನು ಬುದ್ಧಿವಂತನೂ ಅಲ್ಲ. ಕಿತ್ಕೊಂಡ್ರೆ ಇಲ್ಲಿ ನಂದೊಂದಿದು ಆಟೋದು ಒಂದು ಕೇಸ್ ಹಾಕ್ಸ್ಬೋದು ನಿನ್ನ ಕೈಲಿ ಆದರೆ ಬಿಟ್ಟರೆ ಆಟೋ ಡ್ರೈವರ್ ಸ್ವಾಭಿಮಾನನ, ಆಟೋ ಡ್ರೈವರ್ದು ಒಂದೇ ಒಂದು ಕೂದಲು ಕೂಡ ನಿನ್ನ ಕೈಲಿ ಕಿತ್ಕೊಳ್ಳೋಕ್ಕಾಗಲ್ಲ. ಕನಸು ಕಾಣಬೇಡ. ವಿಡಿಯೋ ಮಾಡಿದ್ರೆ ಆಟೋ ಇಡಿಸ್ಬಿಡ್ತೀನಿ, ವಿಡಿಯೋ ಮಾಡಿದ್ರೆ ಲೇ ಈ ಥರ ವಿಡಿಯೋ ಮಾಡಿದ್ಕೇನೆ ನೀನು ಇವತ್ತು ಇಲ್ಲಿ ಬಂದು ನಿಂತಿರೋದು, ಅರ್ಥ ಆಯ್ತಾ? ನಿನ್ಗೆ ಆಲ್ಮೋಸ್ಟ್ ಡ್ರೈವರ್ಗಳು ಸಪೋರ್ಟ್ ಮಾಡಿದ್ಕೆ ನೀನು ಈ ಜಾಗದಲ್ಲಿ ಇರೋದು. ನಾವಿಲ್ಲ ಅಂದಿದ್ರೆ ನೀನೇನೂ ಅಲ್ಲ, ಇವತ್ತು ಝೀರೋ. ನಿನ್ನ ಏರಿಯಾದಲ್ಲೇ ನಿನ್ಗೆ ಹೆಂಗೆ ಹೊಡೆದ್ರಪ್ಪ? ನಿನ್ನ ಏರಿಯಾದಲ್ಲೇ ಹೊಡೆದ್ರ? ಅದಕ್ಕೆ ಫಸ್ಟ್ ಹೋಗಿ ಜೈಲ್ಗೆ ಹಾಕ್ಸು, ಅದಕ್ಕೆ ಹೋಗಿ ನ್ಯಾಯ ತಗೋ, ಅದ್ರ ಬಗ್ಗೆ ಹೋಗಿ ಮಾತಾಡು. ಬಂದ್ಬಿಟ್ಟಿದ್ಯಾ ನಂದೆಲ್ಲಿ ಇಡ್ಲಿ ಅಂದ್ಬಿಟ್ಟು ಡ್ರೈವರ್ಗಳ ಹತ್ರ, ಈಗ ಆಟೋ ಚಾಲಕರ ಹತ್ರ ಹೋಗಿ ಆಗ ಆರ್ಟಿ ಹೋಗಿ ಹೋಗು. ಒಂದು ಆಟೋನೇ ಇಲ್ಲದೆ ಪರ್ಮನೆಂಟ್ ಮಾಡ್ಕೊಡ್ತಾನೆ 10ರಿಂದ 15 ಸಾವಿರ ಕೊಟ್ಟರೆ. ಆಟೋನೇ ಆ ಜಾಗಕ್ಕೆ ಹೋಗಿಲ್ಲ ಅಂದ್ರೂ ಹೋಗಲ್ಲಿ ಪ್ರಶ್ನೆ ಮಾಡು. ನಿಂಗೆ ತಾಕತ್ತಿದ್ರೆ ರೂಮಲ್ಲಲ್ಲ, ಹೋಗಲ್ಲಿ ಪ್ರಶ್ನೆ ಮಾಡು. ಆಟೋ ಯಾಕೆ ಪರ್ಮನೆಂಟ್ ಇಲ್ಲ ಪರ್ಮನೆಂಟ್ ಇಲ್ಲ ಅಂತೀಯಲ್ಲ, ಮಾಡ್ಕೊಟ್ನಲ್ಲ ಅವನ್ನೋಗಿಡಿ ಬಿಡ್ತಾನೆ ನಿನಗೆ. ಯಾಕೆ DL ಮಾಡ್ಕೊಟ್ಟಿಲ್ಲ ಅಂತೀಯಲ್ಲ, ಹೋಗಿ DL ಮಾಡ್ಕೊಡ್ತಾನೆ ಗೊತ್ತಾ, ಅವನ್ನೋಗಿಡಿ RT ಹೋಗಿ. ಫೇಕ್ DL ಮಾಡ್ಕೊಟ್ನಲ್ಲ ಅವನ್ನೋಗಿಡಿಯಪ್ಪ. 10 ರೂಪಾಯಿ 20 ರೂಪಾಯಿ ಹೊಟ್ಟೆ ಪಾಡಕ್ಕೆ ದುಡಿಯೋರ ಹತ್ರ ಬಂದಿದ್ಯಲ್ಲ, ನಿನ್ ಶಾಪ ದೇವ್ರು ನಿನಗೆ ನಿಜವಾಗ್ಲೂ ಹೇಳ್ತಾ ಇದೀನಿ ಕೇಳು, ಇದ್ರ ಶಾಪ ನಿಂಗೆ ತಡೆದೇ ಬಿಡಲ್ಲ. ನೀನು ಹರ್ಕೋಬೋದು ವಿಡಿಯೋ ಮುಂದೆ ಬಂದು ಓಯ್ ಓಯ್ ಓಯ್. ಫಸ್ಟು ರೆಸ್ಪೆಕ್ಟ್ನ ಕೇಳು, ಕೊಟ್ಬಿಟ್ಟು ಕೇಳೋದ್ ಕಲಿ. ನನಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ ನಾನು ಹಂಗೆ ಏನೋ. ಆಟೋ ಡ್ರೈವರ್ಗಳು ಎಲ್ಲಿಂದ ಬಂದಿದ್ರಾ, ನೀನೆಲ್ಲಿಂದ ಬಂದಿದ್ಯಾ? ಆಟೋ ಡ್ರೈವರ್ಗಳು ಕರ್ನಾಟಕ, ಬೆಂಗಳೂರು ಆಟೋ ಚಾಲಕರದು, ಇಡೀ ಕನ್ನಡಿಗರದು, ಡ್ರೈವರ್ಗಳ್ದು. ಅವ್ರಿಲ್ಲ ಅಂದರೆ ನೀನೇನೂ ಅಲ್ಲ. ಇವತ್ತು ಡ್ರೈವರ್ಗಳಿಲ್ಲ ಅಂದರೆ ನಿಮ್ಮ ಮನೆ ಬಾಗ್ಲಲ್ಲಿ, ಅರ್ಥ ಆಯ್ತಾ, ಬಂದು ಪಿಕಪ್ ಮಾಡಿ ನೀವು ಕೇಳಿದ ಕಡೆ ಕರ್ಕೋಗಿ ಬಿಡ್ತಾರೆ ಗೊತ್ತಾ, ಅವರಿಂದ ಡ್ರೈವರ್ಗಳಿಂದ ಎಲ್ಲ. ಹೋಗಿ ಕೇಳು, ನಿಂಗೆ ತಾಕತ್ತಿದ್ರೆ ಹೋಗೋ ಕಸ್ಟಮರ್ಗಳನ್ನ ಕೇಳು, ಯಾಕೆ ಎಕ್ಸ್ಟ್ರಾ ಹಾಕಿದ್ರ ನೀವು ಬುಕ್ ಮಾಡಬೇಡ್ರಿ, ರೋಡಿಗೆ ಬಂದ್ಬಿಟ್ಟು ಚಾಲಕರ ಹತ್ರ ಆಟೋ ಮೀಟ್ರ್ ಹಾಕಿ ಅಂದ್ಬಿಟ್ಟು ಆಟೋಲ್ಲಿ ಹೋಗಿ ಕೇಳು. ಮನೆ ಒಳಗೆ ಕೂತ್ಕೊಂಡು ಅವ್ರ ಮನೆ ಬಾಗ್ಲು ಕರ್ಸ್ಕೊಂಡು ಅಪಾರ್ಟ್ಮೆಂಟ್ಸ್ ನಾಲ್ಕು ನಾಲ್ಕು ರೌಂಡ್ ಓಡಿಸ್ಕೊಂಡು ಅವ್ರ ನಾಯಿ ಥರ ಅವ್ರ ಮನೆ ಮುಂದೆ ಕೊಯ್ದು ಪಿಕಪ್ ಮಾಡಿ ಅವ್ರು ಡ್ರಾಪ್ ಮಾಡ್ತೀವಲ್ಲ, ಅದಕ್ಕಿಷ್ಟೆಲ್ಲ ಮಾತಾ ನಿಂದು? ತಾಕತ್ತಿದ್ರೆ ಹೋಗಿ ಕೇಳು ಅವ್ರನ್ನೆಲ್ಲ.
ಅದಾಗಲ್ಲ ಅಲ್ವಾ? ಬೇರೆಯವ್ರ ಹತ್ರ ಎಲ್ಲ ಹೋದ್ರೆ ಗುಮ್ತಾರೆ ಅನ್ನೋದು ಗೊತ್ತು. ಆಲ್ರೆಡಿ ಮೂರು ಮೂರು ಸಲ, ನಾಲ್ಕು ನಾಲ್ಕು ಸಲ ಗುಮ್ಮಿಸ್ಕೊಂಡಿದ್ಯಾ, ಯಾಕೆ ಮತ್ತೆ ಡ್ರೈವರ್ಗಳ ಹತ್ರ ಬಂದಿದ್ಯಾ ಗುಮ್ಮಿಸ್ಕೊಳಕ್ಕೆ? ಅದೇ ನಮ್ಮ ಬಾಸ್ ಹೇಳ್ತಾರಲ್ಲ, ಡಿ ಬಾಸು, ಗುಮ್ಸ್ಕೋಬೇಡ ಅಂತ, ಹತ್ರ ಬಂದು ಬಂದು ಗುಮ್ಮಿಸ್ಕೊತಾ ಇದೆಯಲ್ಲ. ನಾನು ಹೇಳ್ತಿಲ್ವ ಈಗಲೂ, ನೀನು ಏನು ಕಿತ್ಕೊಳಕ್ಕಾಗಲ್ಲಪ್ಪ. ಹಾಕೊಂಡ್ರೆ ಒಂದು 10 ಆಟೋ ಹಾಕೋಬೋದು, ಒಂದಷ್ಟು ದಿನ ಆಟೋಗಳು ಹಿಡಿಬೋದು, ತೊಂದರೆ ಏನೂ ಇಲ್ಲ, ಇನ್ನೂ ಸುಧಾರಣೆ ಆಗುತ್ತೆ. ಡಾಕ್ಯುಮೆಂಟ್ಸ್ಗಳು ರೆಡಿ ಮಾಡಿಸ್ಕೊತಾರೆ ಡ್ರೈವರ್ಗಳು, ಒಳ್ಳೆ ಕಾಕಿ ಶರ್ಟ್ ಹಾಕೊಂಡು ನೀಟಾಗಿ ಇನ್ನೂ ರೆಡಿ ಆಯ್ತಾರೆ. ಇನ್ನೇನು ಡ್ರೈವರ್ದಂತೂ ನೀನು ಕಿತ್ತಿ ದಬಾಕಂಥದ್ದು ಏನೂ ಆಗ್ಬಿಡಲ್ಲ, ಲೋಕನೂ ಮುಳುಗೋಗಲ್ಲ. ಏನಾಗೋಯ್ತೋ ಗೊತ್ತಿಲ್ಲ. ಒಂದಷ್ಟು ದಿನ ಪಾಪ ಅದು ಯಾರೋ ಹಿಡ್ಕೊಂಡು ನಾನು ಫಿಲಮ್ ಮಾಡ್ತೀನಿ, ನಿನಗೆ ನಾನೇ ಪ್ರೊಡ್ಯೂಸ್ ಮಾಡ್ತೀನಿ ಅಂದ್ಬಿಟ್ಟು ಬೋಗಸ್ ಬಿಟ್ಕೊಂಡು ಪಾಪ ಹುಡ್ಗನ್ನ ಬೋಳ್ಗಿಲ್ದೆ ಅವ್ನ ಲೈಫ್ ಹಾಳು ಮಾಡ್ಬಿಟ್ರಿ. ಅದಕ್ಕೆ ಏನಕ್ಕೆ ಬೇಕು ಆಟೋ ಡ್ರೈವರ್ಗಳು? ಎಲ್ಲದಕ್ಕೂ ನಿಮಗೆ ಆಟೋ ಡ್ರೈವರ್ಗಳು, ತಿನ್ನಕ್ಕೆ ಆಟೋ ಡ್ರೈವರ್ಗಳು, ನೀವು ಫಿಲಮ್ ಮಾಡಿದಾಗ ನಿಮ್ಮ ಹಿಂದೆ ಬಳಸ್ಕೊಳಕ್ಕೆ ಆಟೋ ಡ್ರೈವರ್ಗಳು, ಎಲ್ಲದಕ್ಕೂ ಬೇಕು. ಇದಕ್ಕೆ ನಿನಗೆ ಬೇಡ. ಇದಕ್ಕೆ ಮಾತ್ರ ನೀನು ಮಾತಾಡೋದು ಮಾತ್ರ ಚೆನ್ನಾಗಿ ಮಾತಾಡ್ತೀಯ. ಅದು ಒಂದೊಂದು ಅವರ್ಗೂ ಲೈವ್ ಬರ್ತೀಯಲ್ಲಪ್ಪ ನೀನು. ನಿನಗೇನು ಕೇಸ್ ಇಲ್ಲ? ಯಾವುದು ಕೇಸ್ ಯಾರು ಕೊಟ್ಟಿಲ್ವಾ? ಕೇಸೇ ಇಲ್ವಾ? ಕಲೆಕ್ಷನ್ ಇಲ್ವಾ? ಓಲಿ ನಾವೇ ಕೊಡ್ತೀವಿ ಹೇಳು, ಒಳ್ಳೊಳ್ಳೆ ಕೇಸ್ ಕೊಡ್ತೀವಿ ನಿನಗೆ. ಕೋಟಿಗಟ್ಟಲೆ ಐತೆ, ಒಂದೇ ಒಂದು ಸೈಟ್ ಮಾರಿದ್ರೆ ಅರ್ಧ ಡಜನ್ BMW ಬರುತ್ತೆ ಅಂತೀಯಲ್ಲ. ಒಂದೊಂದು BMW ಅರ್ಧ ಡಜನ್ ಬೇಡ, ಕೇಸ್ ಇಲ್ಲ ಅಂದ್ರೆ ಹೇಳು, ನಾವೇ ಕೊಡ್ತೀವಿ. ಹೆಸ್ರಿಕ್ಕೆ ಹೆಸ್ರಿಕ್ಕೆ ಡ್ರೈವರ್ಗಳು ವೀಡಿಯೋ ಮಾಡಿದವ್ರಿಗೆಲ್ಲ ಮಾತಾಡ್ತೀಯಲ್ಲ, ಯಾರ್ದು ಏನು ಮಾಡೋಕ್ಕಾಗಲ್ಲ, ಹೇಳ್ತಿಲ್ವಾ ನಿನಗೆ? ಪ್ರಚಾರದ ತೆವಲು ಹುಚ್ಚು, ಬಿಗ್ ಬಾಸ್ ಓಟ್ ಬಂದಾಗಿಂದ ಹುಚ್ಚಿಡ್ಕೊಂಡೈತೆ, ಎಲ್ಲಾರ ಮೇಲೂ ಎಗರುತ್ತೀಯ. ಪ್ರಚಾರ ಪ್ರಚಾರ ಹೋಗ್ಲಿ, ಒಬ್ರು ದಾರ ದಡ ಮುಟ್ಸಿದ್ಯಾ? ಒಬ್ರು ದಾರ ದಡ ಮುಟ್ಸಿದ್ಯಾ? ಯಾವ್ದಾರ ಒಂದು ವಿಚಾರನ ದಡ ಮುಟ್ಸಿದ್ಯಾ? ಬತ್ಯಾ ಆಟೋ ಚಾಲಕರು ಅಂತ್ಯ, ಬತ್ಯಾ ಪೊಲೀಸವರು ಅಂತ್ಯ, ಬತ್ಯಾ ರಾಜಕಾರಣಿ ಅಂತ್ಯ, ಬತ್ಯಾ ಬೈರೇಗೌಡರು ಅಂತ್ಯ, ಸಿದ್ದರಾಮಯ್ಯ ಅಂತ್ಯ, DK. ಏನಾಗೈತೆ ನಿನಗೆ? ಹೋಗ್ಲಿ, ಒಂದನ್ನ ಹಿಡ್ಕೊಂಡು ನಮ್ಮದೇ ಹಿಡ್ಕೊಳಪ್ಪ, ನಮ್ಮನ್ನ ಬಿಟ್ಬಿಡ್ಬೇಡ, ಗಟ್ಟಿಗೆ ಹಿಡ್ಕೊ. ಪ್ರತಿ ಡ್ರೈವರ್ದು ಕೆಳಗೆ ಕರೆಕ್ಟಾಗಿ ಸಿಗುತ್ತೆ, ಎಲ್ಲಾರ್ದು ಹಿಡ್ಕೊಂಡು ಅಂತ್ಯ ಕಾಣಿಸೋವರೆಗೂ ಬಿಡ್ಬೇಡ ಡ್ರೈವರ್ಗಳ್ನ. ಎಲ್ಲಾರನ್ನೂ ಕರೆಕ್ಟಾಗಿ ಡ್ರೈವರ್ಗಳು ಮಾಡ್ಬಿಡು ಸಾಕು ನೀನು. ಇನ್ನೇನು ಹೇಳ್ಬೇಕು ನಿನಗೆ ಇದಕ್ಕೆ ಮೇಲೂ? ಇದಾರ ಅಂತ್ಯ ಮುಟ್ಸು, ನೋಡ್ತೀನಿ. ಅವಾಗ ನೀನು ಕೆಂಪೇಗೌಡರು DNAನ, ಕೆಂಪೇಗೌಡರು ವಂಶಸ್ಥನ, ನೀ ಪಕ್ಕ ಕೆಂಪೇಗೌಡನೇ ಅಂತ ನಾವೇ ತಿಳ್ಕೊತೀವಿ.